ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡೋದು. Kerala life ಚಾನಲ್ಗೆ ಸ್ವಾಗತ. ಇವತ್ತು ಬಂದು ತೊಂಡೆಕಾಯಿ ನಾನು ನೆಟ್ಟಿದ್ದೀನಿ ಅಂತ ನಿಮಗೆ ಹೇಳಿದ್ದೆ ಅಲ್ವಾ? ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಇದು ಸಕ್ಕತ್ತಾಗಿ ಬಿಟ್ಟಿದೆ, ಚಿಕ್ಕದು. ಮೊನ್ನೆ ಸುಮಾರು ಕಿತ್ತೆ, ಮಳೆ ಆಗಿರೋದ್ರಿಂದ ನೋಡಿ ಇಲ್ಲೊಂದು ಬಿಟ್ಟಿದೆ. ಎಷ್ಟು ಮುದ್ದಾಗಿದೆ. ಇದು ಯಾವ ಥರ ನೆಟ್ಟಿದೆ ಇದು? ಕಡ್ಡಿ, ಇದು ಬಳ್ಳಿ ಕಡ್ಡಿ ತೊಗೊಂಬಂದು ನೆಡ್ತಾರೆ. ಕಡ್ಡಿ ತೊಗೊಂಬಂದು ನೆಟ್ಟಿದ್ರೇ ಇಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಇಲ್ಲೊಂದಿದೆ ನೋಡಿ, ಮೂರಾಯ್ತಾ? ಇಲ್ಲೊಂದು ನೋಡಿ, ಕುಂಬಳಕಾಯಿ ಥರ ಬಿಟ್ಟೈತೆ. ಆಯಿತಾ? ಎಲೆ ಒಳಗೆ ಇರುತ್ತೆ, ಕಾಣಿಸೋದೇ ಇಲ್ಲ ನೋಡ್ರಾ. ಇದು ನೋಡಿ, ಚಿಗುರು ಚಿಗುರು ಬಿಡ್ತಾ ಇದೆ. ಹಬ್ಬಿಟ್ರಂತೂ ಸಖತ್ತಾಗಿ ಬಿಡೈತೆ. ಒಂದೊಂದು ಟೈಮಿಗೆ ಕೆಜಿಗಟ್ಟಲೆ ಇಷ್ಟು ಸಿಕ್ಕಿದೆ ನೋಡಿ. ಇದು ನಾಲ್ಕು ಮೊನ್ನೆ ತಾನೇ ಕಿತ್ತಿದ್ದು ನಾನು. ನೆಲದಲ್ಲಿ ನೆಟ್ಟಿಲ್ಲ, ಗ್ರೋ ಬ್ಯಾಗಲ್ಲಿ ನೆಟ್ಟಿರೋದು. ಗ್ರೋ ಬ್ಯಾಗಿಂದ ಇಲ್ಲಿ ಹಬ್ಬಿರೋದು ನೋಡಿ. ನೋಡಿದ್ರಾ ಹೇಗೆ ಹಬ್ಬಿದೆ ಅಂತ? ಮಳೆ ಬಂದೆಲ್ಲ ಅರ್ಧ ಹಾಳಾಗ್ಬಿಟ್ಟಿತ್ತು. ಅಲ್ಲ, ಇನ್ನೊಂದಿದೆ ಬಾಕಿ ನೋಡ್ರಿ. ಬಲೆಯೊಳಗೆ ಒಂದು ಸಿಕ್ಕಾಕ್ಕೊಂಡಿದೆ, ಕಾಣ್ತಲ್ಲ, ಅಲ್ಲೇ ತೋರಿಸ್ತೀನಿ ನೋಡಿ. ಇದನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದೆ. ಸಿಕ್ಬಿಡ್ತು. ಎಲೆಗಳ ಮಧ್ಯೆ ಇರುತ್ತೆ, ಗೊತ್ತೇ ಆಗಲ್ಲ. ಇಲ್ಲೊಂದು, ಇಲ್ಲಿ ಹುಳ ನೋಡಿ, ಹುಳ ಹೊಡೆದ್ಬಿಡ್ತವೆ ನನ್ನ ಗಿಡನೆಲ್ಲ ತಿನ್ನತ್ತೆ ಪಾಪ ಅದು. ಸೂಪರಾಗಿಬಿಟ್ಟಿದೆ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನೋಡಿ, ಎಷ್ಟು ತೊಂಡೆಕಾಯಿ.
ನೋಡಿದ್ರಲ್ಲ ಫ್ರೆಂಡ್ಸ್, ತೊಂಡೆಕಾಯಿನ ಮನೇಲೇ ಗ್ರೋ ಬ್ಯಾಗಲ್ಲಿ ಬೆಳೆದಿರೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬಳ್ಳಿ ತೊಗೊಂಡು ನೆಟ್ಟಿರೋದಷ್ಟೇ. ಇವರು ಬೀಜ ಹಾಕಬೇಕು ಹಾಗೆ ಹೀಗೆ ಅಂದರು. ನಾನು ಸುಮ್ಮನೆ ಬಳ್ಳಿ ತೊಗೊಂಡು ನೆಟ್ಟೆ ನೋಡಿರಿ. ಅದು ಕಿತ್ತಿದಾಗಲೇ ನೋಡಿ ಆಯಿಲ್ ಆಯಿಲ್ ಥರ ಹೆಂಗೆ ಬಂದಿದೆ ನೋಡಿ. ಅಂಗಡೀಲಿ ತೊಗೊಂಡಾಗ ಇಷ್ಟೊಂದು ಫ್ರೆಶ್ಶಾಗಿ ಸಿಗೋಲ್ಲ ನಮಗೆ. ಇದು ಮಾಮೂಲಿ ಕಾಂದಾರ ಮೆಣ್ಸಿನ್ಕಾಯಿ ನಿಮಗೆ ತೋರಿಸಿದ್ದೆ ನಾನು, ಅದನ್ನು ಕಿತ್ಕೊಬಂದೆ. ಚೆನ್ನಾಗಿದೆ ನೋಡಿ, ಸಿಂಪಲ್ಲಾಗೆ ಅಂತ ಕೈ ಕೃಷಿ. ನಾವು ಸಣ್ಣದೊಂದು ಬ್ಯಾಗ್ ಇದ್ದರೂ ಸಾಕು, ಒಂದು ಇದ್ರ ಬಳ್ಳಿ ಸಿಕ್ಕಿದ್ರೆ ತಗೊಂಡು ನೆಟ್ಬಿಟ್ರೆ ಬೇಜಾನು ಬೆಳೆಯುತ್ತೆ. ಗೊಬ್ಬರ ಏನೋ ಜಾಸ್ತಿ ಬೇಡ, ನೀರೇನು ಜಾಸ್ತಿ ಬೇಡ. ಒಂದು ಸಾರಿ ಗೊಬ್ಬರ ಹಾಕಿ ನೀವು ಬಿಟ್ಬಿಟ್ರೆ ಮನೇಲಿ ಅಡುಗೆ ವೇಸ್ಟು, ಅಡುಗೆ ಮನೆ ವೇಸ್ಟ್ ಬರುತ್ತಲ್ಲ, ಅದನ್ನೆಲ್ಲ ಗೊಬ್ಬರ ಮಾಡಿ ಇಟ್ಕೊಂಡು ಅದನ್ನು ಬೇಕಾದ್ರೆ ಹಾಕ್ಬೋದು. ಈರುಳ್ಳಿ ಸಿಪ್ಪೆ, ತರಕಾರಿ ಸಿಪ್ಪೆ ಎಲ್ಲನೂ ಈ ಥರ ಅದು ಗ್ರೋ ಬ್ಯಾಗಲ್ಲಿ ತುಂಬಿಟ್ಟು ಅದು ಸ್ವಲ್ಪ ಗೊಬ್ಬರ ಆದಮೇಲೆ ಅದನ್ನು ಅದ್ರೊಳಗೆ ಹಾಕಿದ್ರೆ ಸಾಕು. ಹಾಕಲೇಬೇಕು ಅಂತೇನಿಲ್ಲ. ಅಂದರೆ ಇದಕ್ಕೆ ಜಾಸ್ತಿ ನೀರು ಬೇಡ, ಜಾಸ್ತಿ ಕಮ್ಮಿನೂ ಬೇಡ, ಮೀಡಿಯಮಾಗಿ ನೀರು ಇರಬೇಕಷ್ಟೆ. ನೀರು ಇದ್ಕೊಂಡು ನೀಟಾಗಿ ಬೆಳೆಸ್ಕೊಬೋದು, ಆರಾಮಾಗಿ ಮಾಡ್ಕೊಬೋದು ನೋಡಿ. ಒಂದು ಟೈಮಿಗೆ ಆಗೋಷ್ಟು ಪಲ್ಯ ಇದೆ. ಮೊನ್ನೆನೂ ಕಿತ್ತಿದ್ದೆ ನಾನು, ಅದು ಇದೆ, ಅದನ್ನು ಸೇರಿಸಿ ಬೆಳೆಸಿ ಇನ್ನೂ ದಪ್ಪ ಆಗುತ್ತೆ, ತೋರಿಸ್ತೀನಿ ರೀ ನಿಮಗೆ ನೋಡಿ. ಇದಕ್ಕಿನ್ನ ದಪ್ಪ ಆಗುತ್ತೆ. ನಾನು ಸ್ವಲ್ಪ ಮೀಡಿಯಮ್ ಇದ್ದಾಗ ಕಿತ್ಕೊಂಬಿಡೋಣ ಅಂತ ಬಂದು ಕಿತ್ಕೊಂಬಂದಿದ್ದು, ಇದಕ್ಕಿನ್ನ ದಪ್ಪ ಆಗುತ್ತೆ. ಇದೆಲ್ಲ ನಮ್ಮ ಗ್ರೋ ಬ್ಯಾಗಿಂದನೇ ನೆಟ್ಟಿರೋ ಗಿಡದಿಂದನೇ ಕಿತ್ತಿರೋದು, ಬಳ್ಳಿಯಿಂದ. ಈಗ ಬೆಳೀತಾ ಇದೆ, ಇನ್ನೂ ಬೆಳೆದು ಬಂದರೆ ಇನ್ನೂ ಬಿಡುತ್ತೆ ಅದರಲ್ಲಿ. ತುಂಬ ಚೆನ್ನಾಗಿ ನಿಜ. ನಾವು ಏನು ಜಾಸ್ತಿ ಖರ್ಚು ಇಲ್ಲ, ಏನೂ ಇಲ್ಲ. ಒಂದು ಗ್ರೋ ಬ್ಯಾಗ್ ತೊಗೊಳೋದು, ಅದರೊಳಗೆ ಬಳ್ಳಿ ನೆಡೋದು, ಬೆಳೆಸ್ಕೊಂಡು ಹೋಗೋದು. ನೀರು ಇಲ್ದಂಗೆ ನೋಡಿಕೊಂಡ್ರೆ ಸಾಕು. ಸ್ವಲ್ಪ ವಾರಕ್ಕೆ ಒಂದು ಸರಿನೋ ಎರಡು ಸರಿನೋ ನೀರು ಹಾಕಿದ್ರೆ ಸಾಕು ಅದಕ್ಕೆ, ಅಷ್ಟೇ. ಬೇರೆ ಏನು ನಾವೇನು ಹೆಚ್ಚಿಗೆ ಏನೂ ಮಾಡೋಂಗಿಲ್ಲ, ಆರಾಮಾಗಿ ಮನೇಲಿ ಬೆಳೆಸ್ಬೋದು ನೋಡಿ. ಒಂದು ಬಳ್ಳಿ ತಗೊಂಬಂದು ನೆಟ್ಟರೆ ಸಾಕು. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಹೊಸಬ್ರು ಯಾರಾದರೂ ನಮ್ಮ ವೀಡಿಯೋಗಳು ಸಬ್ ಆಗ್ತಿದ್ರೆ ದಯವಿಟ್ಟು ಆ ಥರ ಮಾಡಿ. ನೋಟಿಫಿಕೇಷನ್ ಬರುತ್ತೆ, ಆ ಗಂಟೆ ನೀವು ಪ್ರೆಸ್ ಮಾಡಿದಾಗ ನೋಟಿಫಿಕೇಷನ್ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದಾಗಲೇ ನಮ್ಮ ವೀಡಿಯೋದು ಲಿಂಕ್ಗಳು ನಿಮಗೆ ಸಿಗೋದು. ನಾವೇನೇನು ವೀಡಿಯೋ ಹಾಕ್ತೀವೋ. ಮತ್ತು ಲೈವ್ ಇದೆ ನಮ್ಮದು, 12:30ಕ್ಕೆ ಮಾಡ್ತೀನಿ. ಟೈಮಿಂಗ್ಸ್ ಇಲ್ಲ, ಯಾವ ಟೈಮಿಗೆ ಬೇಕಾದ್ರೂ ಮಾಡ್ಬೋದು ನಾನು. ರಾತ್ರಿ ಮಾಡ್ಬೋದು, ಬೆಳಗ್ಗೆ ಮಾಡ್ಬೋದು, ಮಧ್ಯಾಹ್ನ ಮಾಡ್ಬೋದು. ಅದರ ಲಿಂಕೆಲ್ಲ ನಿಮಗೆ ಬರ್ತಾ ಇರುತ್ತೆ. ಈ ರೀತಿ ನೀವು ಮಾಡೋದ್ರಿಂದ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್. ನನ್ನ ಒಂದು ಸಣ್ಣ ವೀಡಿಯೋ ಇದು. ನಿಮ್ಗೆ ಇಷ್ಟ ಆದಲ್ಲಿ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ನನ್ನ ಜೊತೆ ಯಾವಾಗಲೂ ಇರಲಿ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್. Thank you, ಧನ್ಯವಾದಗಳು. ಬಾಯ್ ಬಾಯ್.